Hi, good morning, Sumashree ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ಪಾಲಿನ ಸೂರ್ಯ ನಮ್ಮೂರಿನಲ್ಲಿ ಹುಡ್ತಾ ಇದ್ದಾನೆ. ನಾವು ಬೆಳಗ್ಗೆ ಎದ್ದು ಹೊರಗಡೆ ಬಂದ ತಕ್ಷಣ ಈ ಸನ್ರೈಸ್ನ ನೋಡಿ ತುಂಬ ಖುಷಿಯಾಯಿತು. ನಾವು ಸಿಟಿನಲ್ಲಿ ಹಾಸ್ಗೆಯಿಂದ ಎದ್ದ ತಕ್ಷಣವೇ ಅಡುಗೆ ಟಿಫನ್ ಮಾಡೋದು, ಮಕ್ಕಳನ್ನ ರೆಡಿ ಮಾಡೋದು, ಸ್ಕೂಲಿಗೆ ಕಳಿಸೋದು, ಹಿಂಗೆ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಎಲ್ಲ ಮುಗಿಸ್ಕೊಂಡು ಆಚೆ ಬರೋದ್ರೊಳಗಡೆ ಒಂದು ಹತ್ತು ಹನ್ನೊಂದು ಗಂಟೆ ಆಗೋಗಿರುತ್ತೆ. ಈ ರೀತಿ ಎಷ್ಟೊಂದು ದೃಶ್ಯಗಳನ್ನ ನೋಡೋದನ್ನೇ ನಾವು ಕಡಿಮೆ ಮಾಡಿಬಿಟ್ಟಿರ್ತೀವಿ, ಮಿಸ್ ಮಾಡ್ಕೋತಾ ಇರ್ತೀವಿ. ನೋಡಿ, ಗುಬ್ಬಚ್ಚಿಗಳು ಎಷ್ಟು ಚೆನ್ನಾಗಿ ಚಿಲಿಪಿಲಿ ಅಂತ ಸೌಂಡ್ ಮಾಡ್ತಾಯಿದೆ. ಅರ್ಲಿ ಮಾರ್ನಿಂಗ್ ಈ ರೀತಿ ಹಕ್ಕಿಗಳ ಸೌಂಡು, ಈ ಗಾಳಿ, ಸನ್ರೈಸು ಇದೆಲ್ಲ ನೋಡ್ತಾ ಇದ್ದರೆ ಏನೋ ಒಂದು ರೀತಿ ಪಾಸಿಟಿವ್ ಎನರ್ಜಿ ಬಂದಾಗಿರುತ್ತೆ. ಬೆಂಗಳೂರಲ್ಲಿ ನಮ್ಮ ಮನೆ ಹತ್ರ ಸದ್ಯಕ್ಕೆ ಪಾರಿವಾಳ, ಹದ್ದು ಇವೆರಡನ್ನು ಬಿಟ್ಟರೆ ನನ್ನ ಕಣ್ಣಿಗೆ ಕಾಗೆ, ಗುಬ್ಬಚ್ಚಿ ಇದ್ಯಾವುದು ಇವಾಗ ಕಾಣಿಸೋದೇ ಇಲ್ಲ. ಈ ಹಳ್ಳೀಲಿ ಎಮ್ಮೆ, ದನ, ಈ ಹಕ್ಕಿಗಳು, ಹೊಲ ಇದನ್ನೆಲ್ಲ ನೋಡ್ತಾ ಇದ್ದರೆ ಏನೋ ಒಂದು ರೀತಿ ಫ್ರೆಶ್ ಫೀಲ್ ಅಂತ ಅನಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೂತಿದೆಯಲ್ಲ ಇದು ಗುಬ್ಬಚ್ಚಿ ಮರಿ. ನಮ್ಮ ಮನೆ ಹತ್ರ ಗುಬ್ಬಿಗಳು ಗೂಡು ಮಾಡ್ಕೊಬಿಟ್ಟಿದೆ, ಮರಿಯನ್ನು ಮರಿ ಹಾಕಿದೆ. ಆ ಮರಿ ಅವರಮ್ಮ ಈ ಪೊದೆ ಒಳಗಡೆ ಹೋಗಿ ಹುಳಗಳು, ಅಕ್ಕಿ ಕಾಳು ಏನೇನೋ ಬಿದ್ದಿರುತ್ತಲ್ಲ, ಎಲ್ಲ ಎತ್ಕೊಬಂದು ಎತ್ಕೊಬಂದು ಆ ಮರಿಗೆ ತಿನ್ನಿಸಿ ತಿನ್ನಿಸುತ್ತೆ. ಅದಕ್ಕೆ ಅದು ಅವ್ರ ಅಮ್ಮ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಕೂತಿದೆ. ಇಲ್ಲಿ ನೋಡಿ, ಇದು ನಮ್ಮೆಮ್ಮೆ. ಇದ್ರ ಕೊಂಬು ನೋಡೇನೆ ಯಾರೂ ಇದ್ರ ಹತ್ರ ಹೋಗಲ್ಲ, ಹತ್ರ ಹೋಗೋಕ್ಕೆ ಭಯ ಪಡ್ತಾರೆ.
ಅಲ್ಲೇ ತುಂಬ.
ಇದು ನಾನು ಮದುವೆ ಆದಾಗಿಂದನೂ ನಮ್ಮ ಮನೆಯಲ್ಲೇ ಇದೆ. ಇದು ನಮ್ಮ ಮನೇಲೇ ಹುಟ್ಟಿರೋದಂತೆ. ಚೆನ್ನಾಗಿ ಹಾಲು ಎಲ್ಲ ಕೊಡುತ್ತೆ, ತಿವಿಯೋದಿಲ್ಲ, ಒದೆಯೋದಿಲ್ಲ ಅನ್ನೋ ಕಾರಣಕ್ಕೆ ಅದೆಷ್ಟೇ ಕರುಗಳನ್ನ ಹಾಕಿದ್ರು ಕರುಗಳೆಲ್ಲ ಕೊಟ್ಬಿಟ್ಟಿದ್ದೀವಿ.
ಬಾಳಿಗೆ ಬಾ ಗುಂಚಕ್ಕೇನು ಬರ್ತವೆ.
ಆ ಎಮ್ಮೆನ ಮಾತ್ರ ನಮ್ಮ ಮನೇಲೇ ಉಳಿಸ್ಕೊಂಡಿದ್ದೀವಿ. ಸದ್ಯಕ್ಕೆ ಅದನ್ನು ಬೇರೆಯವ್ರಿಗೆ ಕೊಡೋ ಯೋಚನೆ ಮಾಡ್ತಾಯಿಲ್ಲ. ಇದು ನೋಡಿ, ಇದು ನಮ್ಮ ಮನೆ ಹಿಂದೆಗಡೆ ನಮ್ಮಮ್ಮ ಚಿಕ್ಕದಾಗಿ ಒಂದು ಕೈ ತೋಟ ಮಾಡ್ಕೊಂಡಿದ್ದಾರೆ. ಆ ಕೈ ತೋಟದಲ್ಲಿ ನಮಗೆ ಮನೆಗೆ ಬೇಕಾ ದಿನ ಅಡುಗೆಗೆ ಬೇಕಾಗಿರೋ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸ್ವಲ್ಪ ಏನಾದರೂ ಬದನೆಕಾಯಿ ಏನೇನಾದರೂ ಹಾಕೋತಾರೆ. ಆಮೇಲೆ ದಿನ ಪೂಜೆಗೆ ಆಗೋ ಥರ ಹೂವಿನ ಗಿಡಗಳು, ಒಂದೆರಡು ಹೂವಿನ ಗಿಡಗಳು ಎಲ್ಲ ಹಾಕ್ಕೊಂಡಿದ್ದಾರೆ. ಇದು ನೋಡಿ, ಇದನ್ನು ನಮ್ಮ ಕಡೆ ನಂದಿ ಬಟ್ಲು ಅಂತ ಕರಿತೀವಿ. ಡೈಲಿ ಪೂಜೆ ಮಾಡೋದಕ್ಕೆ ನಮ್ಮ ಮನೆಗೆ ಇದೇ ಹೂವು ಸಾಕಾಗುತ್ತೆ. ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಕೂಡ ಇದೆ ಈ ಗಿಡದಲ್ಲಿ. ಇದನ್ನು ಶುಗರ್ ಇರೋರು ತಿಂದರೆ ಒಳ್ಳೆಯದು, ಶುಗರ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮ ಮನೆ ಹತ್ರ ಒಬ್ರು ಅಂಕಲ್ ಇದ್ದರು, ಡೈಲಿ ಅರ್ಲಿ ಮಾರ್ನಿಂಗ್ ವಾಕ್ ಮಾಡ್ಕೊಂಡು ಬಂದಾದಮೇಲೆ ಒಂದೆರಡು ಎಲೆ ಕಿತ್ಕೊಂಡು ತಿನ್ಕೊಂಡು ಹೋಗೋರು. ನೋಡಿ, ಇದು ಕೀರೆ ಮಡಿ.
ಕೀರೆ ಬೀಜನ ಬಿತ್ತಿದ್ದಾರೆ, ಈಗ ಸಣ್ಣದಾಗಿ ಮೊಳಕೆ ಬಂದಿದೆ. ಕೀರೆ ಮಡಿ ತಂಪಾಗಿರ್ಬೇಕಂತೆ, ಜಾಸ್ತಿ ಬಿಸಿಲು ಬೀಳಬಾರ್ದು ಅಂತ ಈ ರೀತಿ ಸೀರೆಗಳನ್ನ ಕಟ್ಟಿರ್ತಾರೆ. ಮತ್ತು ಹಳ್ಳಿಗಳಲ್ಲೆಲ್ಲ ಕೋಳಿಗಳು ಸಾಕಿರ್ತಾರಲ್ಲ, ಕೋಳಿಗಳದ್ದು ಕಾಟ, ಬೀಜ ಹಾಕಿದ್ದಾರೆ ಅಂತ ಅಂದರೆ ಬಂದು ಬೀಜನೆಲ್ಲ ಕೆರೆದು ತಿನ್ಕೊಂಡು ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಸೀರೆಗಳನ್ನ ಕಟ್ಟಿರ್ತಾರೆ. ಇದು ನುಗ್ಗೆ ಮರ ನೋಡಿ, ಎಷ್ಟೊಂದು ಕಾಯಿ ಬಿಟ್ಟಿದೆ. ಇನ್ನೂ ಯಾವುದು ಬಲ್ತಿಲ್ಲ ಎಳೆದು, ಇನ್ಮೇಲೆ ಬಿಸಿಲು ಬರುತ್ತಲ್ಲ, ಎಲ್ಲ ಚೆನ್ನಾಗಿ ಕಾಯಿ ಆಗುತ್ತೆ. ಬೆಳಿಗ್ಗೆನೇ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡಿ ಕುಂಬಳಕಾಯಿ ಪಲ್ಯ ಮಾಡಿದ್ವಿ. ಎಮ್ಮೆದು ಗಟ್ಟಿ ಮೊಸರು ಹಾಕ್ಕೊಂಡು ಟಿಫನ್ ಮುಗಿಸ್ಕೊಂಡ್ವಿ. ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ದುಂಬು ಗುಡಿಸ್ಕೊತಾ ಇದ್ದೀನಿ. ಊರಲ್ಲಿ ಊರಬ್ಬ, ಜಾತ್ರೆ, ಕೊಂಡೋತ್ಸವ ಇದೆ. ಅದಕ್ಕೆ ಹಬ್ಬದ ದಿನವೇ ಬಂದು ಎಲ್ಲನೂ ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಸಲ ಆದರೆ ಟೆನ್ಷನ್ ಆಗುತ್ತೆ ಅಂತ ಹೇಳಿ ಈ ವೀಕೆ ಬಂದಿದ್ದೀವಿ. ಸ್ವಲ್ಪ ದುಂಬು ಧೂಳು, ಈ ಬೆಡ್ಶೀಟು ಎಲ್ಲ ಕ್ಲೀನ್ ಮಾಡಿ ಒಗೆದು ಇಟ್ಬಿಟ್ಟು ಹೊರ್ಟೋದ್ರೆ ಇನ್ನು ಹಬ್ಬದಲ್ಲಿ ಬಂದಾಗ ಏನು ಬ್ಯಾಲೆನ್ಸ್ ಇರುತ್ತೋ ಅಷ್ಟು ಕೆಲಸಗಳನ್ನ ಮಾಡ್ಕೋಬೋದು, ಈಸಿ ಆಗುತ್ತೆ ಅಂತ ಈ ವಾರನೇ ಬಂದಿದ್ದೀವಿ. ಇದು ಆಗಲೇ ನಾನು ಮೇಲೆ ಕೂತಿದ್ದು ತೋರಿಸಿದ್ನಲ್ಲ ಗುಬ್ಬಿ ಮರಿ, ಗೂಡಿಂದ ಕೆಳಗಡೆ ಬಿದ್ದೋಗಿದೆ. ನನ್ನ ಮಗ ಅದನ್ನು ಹಂಗೆ ಬಿಟ್ಟರೆ ನಾಯಿ ತಿನ್ಕೊಬಿಡುತ್ತೆ ಅಮ್ಮ, ಇಲ್ಲ ಚರಂಡಿಗೆ ಬಿದ್ದೋಗುತ್ತೆ, ಸತ್ತೋಗುತ್ತೆ ಅಮ್ಮ, ಗೂಡು ಗೂಡಬೇಕು ಅಂತ ಹೇಳಿ ಆಟಾಡಿಸ್ತಾ ಇದ್ದ. ನಮ್ಮತ್ತೆ ಅದಕ್ಕೆ ಮರಿಗಳನ್ನ ಮುಟ್ಟಬಾರ್ದು, ಮನುಷ್ಯರು ಮುಟ್ಟಿದ್ರೆ ಮತ್ತೆ ಅವು ಅದ್ರ ಗುಂಪಿಗೆ ಸೇರಿಸ್ಕೊಳ್ಳಲ್ಲ, ಗೂಡಿಗೆ ಸೇರಿಸಲ್ಲ, ಮುಟ್ಟಬಾರ್ದು ಅಂತ ಹೇಳ್ತಾಯಿದ್ರು ಕೂಡ ಕೇಳಲಿಲ್ಲ. ನಮಗೆ ಅದನ್ನು ನೋಡಬೇಕು ಅಂದರೆ ಮುದ್ದಾಡಬೇಕು, ಎತ್ಕೋಬೇಕು ಅಂತ ಅನಿಸುತ್ತೆ. ಎಷ್ಟು ಕ್ಯೂಟಾಗಿದೆ ನೋಡಿ. ಇನ್ನು ಮಕ್ಕಳು ಸುಮ್ಮನೆ ಇರ್ತಾರಾ? ನಮ್ಮಮ್ಮ ಏನು ಹೇಳಿದ್ರು ಕೇಳಲಿಲ್ಲ, ಅವನು ಎತ್ಕೊಂಡು ಆಟ ಆಡಿಸ್ತಾ ಇದ್ದ. ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ಗೂಡಿಗೆ ಬಿಟ್ವಿ. ಅಷ್ಟರೊಳಗಡೆ ನಾನು ದುಂಬೆಲ್ಲ ಒಡೆದಾಗಿತ್ತು, ಸ್ವಲ್ಪ ಬೆಡ್ಶೀಟು, ಪಿಲ್ಲೋ ಕವರ್ಸು ಎಲ್ಲ ನೀಟ್ ಮಾಡ್ಕೊಳ್ಳೋಣ, ಬೆಡ್ಸ್ಪೆಟ್ಟು ಎಲ್ಲ ಅಂತ ಹೇಳಿ ಬಟ್ಟೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದೆ. ನಾನು ಬಟ್ಟೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದರೆ ನನ್ನ ಮಕ್ಕಳು ಏನು ಮಾಡ್ತಾಯಿದ್ದಾರೆ ನೋಡಿ.
ಏನನ್ನಪ್ಪ?
ಮತ್ತೆ ಬರ್ತೀನಿ.
ಮೆತ್ತಬಾರ್ದು, ಅವ್ರ ಅಮ್ಮ ಹೊಡಿತಾರೆ. ಏನಂದ ಅಣ್ಣ ನಿನ್ನ?
ಅದು ಮೊದಲೇನಾಗಿತ್ತು?
ನೀನು ಏನು ಗಣ ಹಿಂಗೆ ಮಾಡ್ಕೊಂಡಿದ್ಯಾ? ಕೆನ್ನೆಗೆಲ್ಲ ಯಾಕೆ ಮಾಡ್ಕೊಂಡೆ ನೀನು?
ಓನು ಮಳೆಯೋನು.
ಹಂಗೆ ಮಾಡಬಾರ್ದು, ನಮ್ಮ ಪಪ್ಪ ಹೊಡಿತಾರೆ ಅನ್ಬೇಕು ನೀನು.
ಇಲ್ಲ, ಅವನೇ ಮಾಡ್ಕೊಂಡಿದ್ ಮಮ್ಮಿ. ಇಲ್ಲಿ ಒಂದ್ ಕೈ ನೋಡಂಟಿ ಇಲ್ಲೇ.
ಏನು ಗಣ ಹಿಂಗೆ ಮಾಡ್ಕೊಂಡಿದ್ಯಾ?
ನಮ್ ಬಟ್ಟೆಗೆ ಕೇಳಿ ತಗೊಂಡಿಗ್ಬೇಕು. ಯಾರು ಮೆಟ್ಟಿಲ್ಲ.
ನಮ್ಮ ಗಣಗೆ ಈ ಹಸಿನ ಕರು ತುಂಬ ಇಷ್ಟ ಆಗಿದೆ. ಸಂಜೆ ಎಲ್ಲ ಕೊಟ್ಟಿಗೆಲೇ ನಿಂತಿದ್ದ, ಅದು ತಿನ್ನಲ್ಲ ಅಂದರೂ ಬಿಡ್ತಾಯಿಲ್ಲ. ಜೋಳದ ಕಡ್ಡಿ ತಿನ್ನಿಸ್ಕೊಂಡು ಅದಕ್ಕೆ ಬೇಡ ಕಣಪ್ಪ, ಕೈ ಕುಯ್ಕೊಳ್ಳುತ್ತೆ, ಜೋಳ ಮುಟ್ಟಬಾರ್ದು ಅಂದರೂ ಕೊಟ್ಟಿಗೆಲೇ ನಿಂತಿದ್ದ. ಅದರ ಅಮ್ಮ ಯಾವುದು, ಆ ಪಾಪನ ಯಾಕೆ ಇಲ್ಲಿ ಕಟ್ಟಿದ್ದೀರಾ, ಅದ್ರ ಅಮ್ಮನ ಹತ್ರ ಯಾಕೆ ಕಟ್ಟಿಲ್ಲ ಅಂತ ಏನೇನೋ ಮಾತಾಡಿಕೊಂಡು ಕೊಟ್ಟಿಗೆಲೇ ನಿಂತಿದ್ದಾನೆ. ನಮ್ಮ ಮನೆಯವ್ರಿಗೆ ಮತ್ತು ಮಕ್ಕಳು ಇಬ್ರಿಗೂ ಅಷ್ಟೇ ದನ ಕರುಗಳು, ಆಡು ಕುರಿ, ಹೊಲ ಗದ್ದೆ ಅಂದರೆ ತುಂಬ ಇಷ್ಟಪಡ್ತಾರೆ. ಊರಿಗೆ ಬಂದರೆ ಅವರು ಜಾಸ್ತಿ ಮನೆಗಿಲ್ಲಿರೋದೇ ಇಲ್ಲ, ಯಾವಾಗಲೂ ಹೊಲ್ದತ್ರ ಹೋಗ್ತೀವಿ ಹೊಲ್ದತ್ರ ಹೋಗ್ತೀವಿ ಅಂತ ಹೊಲ್ದತ್ರ ಹೊರ್ಟೋಗ್ಬಿಡ್ತಾರೆ. ಹೊಲ್ದತ್ರ ಬೋರ್ ಇದೆಯಲ್ಲ, ಬೋರ್ ನೀರಲ್ಲೆಲ್ಲ ಆಟ ಆಡಿಕೊಂಡು ಮೋಟ್ರ್ ಲೈನ್ ಯಾವಾಗ ಬರುತ್ತೆ ಅಂತ ಕೇಳ್ಕೊಂಡು ಹೋಗ್ತಾರೆ.
ಫುಲ್ ತಿನ್ನು ಪಾಪ ಅನ್ನು.
ಅಲ್ಲೇ ಬೋರ್ ಹತ್ರ ಹೋಗಿ ಸ್ನಾನ ಮಾಡಿಕೊಂಡು ನೀರಲ್ಲಿ ಆಟ ಆಡಿಕೊಂಡು ಹೊಲ್ದ ಹತ್ರ ಏನಾದರೂ ಹಣ್ಣು ಕಾಯಿ ಇದ್ದರೆ ಕಿತ್ಕೊಂಡು ಆಟ ಆಡಿಕೊಂಡು ಮನೆಗೆ ಬರ್ತಾರೆ.
ಜೋಳದ ಕಡ್ಡಿ ತಿನ್ನು. ಪಾಪ ಜೋಳದ ಕಡ್ಡಿ ತಿನ್ನು. ಸಂಜೆ ಕೊಟ್ಟಿದ್ದಲ್ಲ ತಿಂತ ಅದು? ತಿನ್ಲಿಲ್ವಾ ಜೋಳದ ಕಡ್ಡಿನ?
ತಿನ್ಲಿಲ್ಲ, ಆಗ್ಲೇ ತಿಂತಿದ್ದು. ಇದು ಬಿಟ್ಬಿಡ್ತದ.
ಬಿಟ್ಬಿಡ್ತಾ? ಸಾಕಂತೆ, ಹೊಟ್ಟೆ ತುಂಬಿದ್ಯಂತೆ.
ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ನಾವು ಹೊಲ್ದ ಹತ್ರ ಹೋಗಿದ್ವಿ. ನಮ್ಮ ಮನೆಯವರು ಜೋಳದ ಕಡ್ಡಿಗೆ ನೀರು ಬಿಟ್ಟಿದ್ದರು. ನನ್ನ ಮಗ ಗಣ ನೀರಿನಲ್ಲಿ ಆಟ ಆಡ್ಕೊಂಡು ನಿಂತಿದ್ದಾನೆ. ಹೊಲದಿಂದ ಬಂದು ಮಧ್ಯಾಹ್ನ ಊಟ ಮುಗಿಸಿ ಮನೇಲಿ ಏನೇನು ಬ್ಯಾಲೆನ್ಸ್ ಇತ್ತು ಆ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಆಲ್ರೆಡಿ ಸಾಯಂಕಾಲ ಆಗೇ ಹೋಯಿತು. ಸಂಜೆ ಅವ್ರಿಗೆಲ್ಲ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಹೊರಡೋಷ್ಟೊತ್ತಿಗೆ ಟೈಮೇ ಆಯಿತು. ಬೆಂಗಳೂರು ಕಡೆ ಹೊರಟ್ವಿ. ಆನ್ the way ನಮ್ಮ ನಾದಿನಿ ಮನೆಗೆ ಹೋಗಿದ್ದು, ಬೆಂಗಳೂರಿಗೆ ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸುಮಾಶ್ರೀ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.